ಹಾಯ್ ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇಲ್ಲಿ ಆದ್ಯ ಒಂದು ನಿರ್ಧಾರ ಮಾಡಿದ್ದಾಳೆ. ಆದ್ಯ ಏನು ಅನ್ಕೋತಿದ್ದಾಳೆ ಅಂದರೆ, ಅಣ್ಣನಿಗಂತೂ ಸತ್ಯ ಹೇಳೋ ಧೈರ್ಯ ನನಗಿಲ್ಲ, ಹಾಗೆ ಅಮ್ಮೇಗವರು ನನ್ನಿಂದ ನೋವಾಗೋದು ಇಷ್ಟ ಇಲ್ಲ, ಅಮ್ಮೆಯವರು ಜೀವಂತವಾಗಿ ಬದುಕುಳಿಬೇಕು ಅಂದರೆ ನಾನು ಕೊನೆ ಆಗಬೇಕು, ನನ್ನಿಂದನೇ ಇಷ್ಟೆಲ್ಲ ಸಮಸ್ಯೆಗಳು ಹುಟ್ಕೋತಿರೋದು, ನಾನೇ ಸತ್ತೋದ್ರೆ ಅಮ್ಮೆಯವ್ರ ಜೀವನನೂ ಚೆನ್ನಾಗಿರುತ್ತೆ, ನನ್ನ ಅಣ್ಣನ ಜೀವನನೂ ಚೆನ್ನಾಗಿರುತ್ತೆ, ನನ್ನಿಂದನೇ ಇಷ್ಟೆಲ್ಲ ಸಮಸ್ಯೆಗಳು, ನಾನೇ ಬದುಕುಳಿಬಾರ್ದು ಅಂತ ತಮ್ಮ ಟೆರೆಸ್ ಮೇಲಿಂದ ಬೀಳಕ್ಕೆ ಹೊರಟಿರೋ ಆದ್ಯನ ಯಾರಾದರೂ ಕಾಪಾಡ್ತಾರಾ? ಆದ್ಯ ಕೊನೆಗೂ ಅವಳ ಜೀವನ ಮುಗಿದೋಗುತ್ತಾ ಅಥವಾ ಯಾರಾದರೂ ಬಂದು ಅವಳನ್ನು ಶ್ರಾವಣಿದು ಕಾಪಾಡ್ತಾರಾ? ತುಂಬಾ ಅದ್ಭುತವಾಗಿ ಮೂಡಿ ಬರಲಿದೆ ನಾಳಿನ ಸಂಚಿಕೆ ವಿಡಿಯೋ ಅಂತ ಹೇಳ್ತಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಡೈಲಿ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವನು ಮತ್ತು ಶ್ರಾವಣಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. Thank you.